ಓಕೆ, ಇಲ್ಲಿದೆ ನೀರು.
ನೀರಿದೆ ಸರ್ ಇಲ್ಲಿ.
ಓಕೆ,
ನಾವು ಈ ಮಿಷಿನ್ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ನೀರಿದ್ದರೆ ನೀರಿದೆ ಅಂತ ಕೊಡ್ತೀವಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ಬಿಡ್ತೀವಿ.
ಹಾಂ ಹ್ಞೂ ಓಕೆ
ಸ್ಪಾಟಲ್ಲಿ ಈ ಪಾಯಿಂಟು ಪಕ್ಕ ಪಾಯಿಂಟ್ ಎಕ್ಸಾಕ್ಟ್ ಪಾಯಿಂಟ್ ನಾವು ಇಟ್ಕೊಡ್ತೀವಿ ಸರ್. ವಾಸ್ತು ಪ್ರಕಾರ ನಿಮಗೆ ಎಲ್ಲಿ ಬೇಕಾದರೂ ಪಾಯಿಂಟ್ ಹುಡ್ಕೊಡ್ತೀವಿ.
ಓಕೆ
ಪಕ್ಕ ನೀರಿದ್ರೆ ನೀರಿದೆ ಅಂತ, ಇಲ್ಲಾಂದರೆ ಇಲ್ಲ ಸರ್.
ಓಕೆ
ಇದು ಇಪ್ಪತ್ತು ಮೀಟ್ರ್ ನಮಗೆ ಸರ್ವೆ ಮಾಡಬೇಕಾಗುತ್ತೆ.
ಇಪ್ಪತ್ತು ಮೀಟ್ರು.
ಇಪ್ಪತ್ತು ಮೀಟ್ರ್ ಸರ್ವೆಯಲ್ಲಿ ನಮಗೆ ಮಿಷಿನ್ ಬಂದು ಇಲ್ಲಿ ಐದರಲ್ಲಿ ಮಾರ್ಕ್ ಹಾಕಿದ್ದೀವಿ.
ಹಾಂ ಹಾಂ
ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತೀವಿ.
ಓಕೆ
ಇಲ್ಲಿಂದ ನಾವು ಇಪ್ಪತ್ತು ಮೀಟ್ರ್ ಸರ್ವೆ ಮಾಡಿದಾಗ ಆ ಗ್ರಾಫಲ್ಲಿ ನೀರು ಬರುತ್ತೋ ಇಲ್ವಾ ಅಂತೇಳಿ ನಮ್ಗೆ ಗೊತ್ತಾಗುತ್ತೆ.
ಹಾಂ ಹಾಂ
ಈ ಮಿಷಿನಲ್ಲಿ ನಮಗೆ ನೀರು ಇದೆಯೋ ಇಲ್ವಾ ಅನ್ನೋದಕ್ಕೆ ಈ ಮಿಷಿನ್ ನಮಗೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ತೋರಿಸ್ಕೊಡುತ್ತೆ.
ಹಾಂ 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 ಹಾಂ
ಒಂಬೈನೂರು ಅಡಿಯಲ್ಲಿ ನೀರು ಬಂದಿದೆ, ಎಕ್ಸಾಕ್ಟ್ ಲೈವಲ್ಲಿ ತೋರಿಸ್ತಾ ಇದೀವಿ ನಿಮಗೆ. ಇಲ್ಲಿ ನೋಡಿ, ನೀವೇ ನೋಡ್ಬೋದು ವೀಕ್ಷಕರು ವೀಕ್ಷಕರು ಒಂಬೈನೂರು ಅಡಿಯಲ್ಲಿ ನೀರು ಬರ್ತದೆ. ರೈತರು ತುಂಬ ಜನ ಫೈಲ್ಯೂರ್ ಆಗಿರೋಂಥ ಸಂಗತಿಗಳು ಇದೆ. ಅವರೆಲ್ಲನೂ ನಮ್ಮ ಹತ್ರ ಬಂದಾಗ ಅಮೌಂಟ್ ಸೇವ್ ಮಾಡ್ಬೋದು. ಯಾಕಂದರೆ ಫೈಲ್ಯೂರ್ ಆಗೋಕ್ಕೆ ಚಾನ್ಸಸ್ ಇಲ್ಲ. ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡ್ತೀವಿ. ನಮ್ಮ ಹತ್ರ ಲೊಕೇಟರ್ ಇದೆ, ಪ್ರೊಫೈಲರ್ ಇದೆ, I P machine ಇದೆ. ಮೂರು ಮಿಷಿನ್ ಇರೋದ್ರಿಂದ ಅವು ಯಾವುದೇ ಕಾರಣಕ್ಕೂ ಅವನಿಗೆ ಫೈಲ್ಯೂರ್ ಆಗೋ ಚಾನ್ಸಸ್ ಇಲ್ಲ. ಯಾಕಂದರೆ ಅವ್ನು ಇದ್ದರೆ ಇದೆ ಅಂತ ಹೇಳ್ತೀವಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ಬಿಡ್ತೀವಿ. ಯಾಕಂದರೆ ಗ್ರಾಫ್ ಎಲ್ಲ ಗೊತ್ತಾಗ್ಬಿಡುತ್ತೆ.
ಐದು ಬೋರು ಕಡ್ಡಿನಲ್ಲಿ ಚೆಕಪ್ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಚೆಕಪ್ ಮಾಡಿಸಿದ್ಮೇಲೆ ನಮಗೆ ನೀರು ಸಿಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರು ಜೋಸಫ್ ಸರ್ ಮಿಷಿನಲ್ಲಿ ನಮಗೆ ಒಂದೇ ಪಾಯಿಂಟಲ್ಲಿ ಏಳ್ನೂರು ಅಡಿಲಲ್ಲಿ ನಮಗೆ ನೀರು ಸಿಕ್ತು.
ಹ್ಞೂ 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 ಹ್ಞೂ
ಪಾಸಾಗಿದೆ ನಮ್ಮದು, ಆಲ್ರೆಡಿ ಓಡ್ತಾ ಇದೆ.
ಹ್ಞೂ ಹ್ಞೂ
ಆ ಅತ್ತಿಬೇಲ್ ಹತ್ರ ಸೂರ್ಯ ಸಿಟಿ ಅಂದ್ಬಿಟ್ಟು, ಆ ಸೂರ್ಯ ಸಿಟಿ ಬಂದರೆ ನಾವು ಅಲ್ಲಿ ಆಫೀಸ್ ಇರುತ್ತೆ, ಆಫೀಸಲ್ಲಿ ಬಂದು ನಾವು ಭೇಟಿ ಮಾಡ್ಬೋದು.
ಹ್ಞೂ ಹ್ಞೂ. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ರವಿ ಕಿರಣ್ Auraa T ವಿಗೆ ಸ್ವಾಗತ. ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ಅತ್ತಿಬೆಲೆಯಲ್ಲಿದ್ದೀನಿ, ಅಂದರೆ ಜೆ ಪಿ ಎಂಟರ್ಪ್ರೈಸಸ್ ಅಲ್ಲಿದ್ದೀನಿ. ನೀವು ನೋಡ್ತಿರ್ಬೋದು ಇಲ್ಲಿ ಒಂದು ಯುನಿಕ್ ಆಗಿರುವಂತಹ ವಿದೇಶಿ ತಂತ್ರಜ್ಞಾನದಿಂದ ಬೋರ್ವೆಲ್ ಪಾಯಿಂಟ್ ಕೊರೆಯುವಂತಹ ಒಂದು ಮಷಿನ್ ಹಿಡ್ಕೊಂಡಿದ್ದಾರೆ. ನೋಡೋಣ ಇವರು ಎಷ್ಟು ಬೋರ್ವೆಲ್ಸ್ಗಳನ್ನ ಕೊರೆದಿದ್ದಾರೆ, ಜೊತೆಗೆ ಎಷ್ಟು ಸಕ್ಸಸ್ ಆಗಿದ್ದಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ ಅವರು. ನಮ್ಮ Auraa T ವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ,
ಸರ್ ಮೊದಲನೇದಾಗಿ Auraa T ವಿಗೆ ಸ್ವಾಗತ ಸರ್.
ಸ್ವಾಗತ
ಹೇಳಿ ಸರ್, ನಿಮ್ಮ ಜೆ ಪಿ ಎಂಟರ್ಪ್ರೈಸಸ್ ಬಗ್ಗೆ ಎಷ್ಟು ವರ್ಷಗಳಿಂದ ಕೆಲಸ ಮಾಡಿದರೆ, ಎಷ್ಟು ಬೋರ್ಗಳನ್ನು ಹಾಕಿದ್ದೀರಾ, ಎಷ್ಟು ಸಕ್ಸಸ್ ಆಗಿದೆ ಅಂತ?
ಸರ್. ನಾವು ಐದು ವರ್ಷದಿಂದ ಈ ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ
ಇದು ಯು ಎಸ್ ಸಿ ಟೆಕ್ನಾಲಜಿಯಿಂದ ತಗೊಂಬಂದಮೇಲೆ ರೈತರಿಗೆ ಒಳ್ಳೆ ರೀತಿಯಲ್ಲಿ ನಾವು ರಿಸಲ್ಟ್ ಕೊಡಬೇಕಂದ್ಬಿಟ್ಟು ಈ ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದು ಪಾಯಿಂಟು ಫೈಲ್ಯೂರ್ ಆಗಲಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿದೆ.
ಹ್ಞೂ ಹ್ಞೂ ಓಕೆ
ಇದು ಹಂಡ್ರೆ ಇದು ಮಿಷಿನ್ ಇರೋದೇ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡಲಿಕ್ಕೆ ಅಂತ ನಾವು ಕೊಟ್ಟಿದ್ದೀವಿ. ನಾವು ಯಾರಿಗೂ ರಿಸಲ್ಟ್ ಕೊಡ್ದಿರಾ, ಅವ್ರಿಗೆ ಆವಾಗ ಬರ್ತೀವಿ ಇವಾಗ ಬರ್ತೀವಿ ಟೈಮ್ ತಗೊಂಡಿರ ಅವ್ರಿಗೆ ನಿಯತ್ತಾಗಿ ಮಾಡಿಕೊಟ್ಟಿದ್ದೀವಿ. ಸಾವಿರವರೆಗೂ ಪಾಯಿಂಟ್ ಪಾಯಿಂಟು ಚೆಕ್ ಮಾಡಿದ್ದೀವಿ, ಎಲ್ಲ ಸಕ್ಸಸ್ಫುಲ್ ಆಗಿದೆ.
ಓಕೆ, ಒಂದು ಸಾವಿರ ಪಾಯಿಂಟ್ಗಳನ್ನ ಮಾಡಿದರೆ ಈ ಮಷೀನ್ ಇಟ್ಕೊಂಡು. ಆದರೆ ಇವ್ರ ಹತ್ರ ಒಂದೇ ಮಷೀನ್ ಇಲ್ಲ, ಸುಮಾರು ಒಂದು ಎರಡರಿಂದ ಮೂರು ಮಷಿನ್ಸ್ಗಳಿದೆ. ಪ್ರತಿಯೊಂದು ಹೇಳ್ತೀವಿ ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ. ಸರ್, ಈಗ ಓವರ್ ಆಲ್ ಕರ್ನಾಟಕ ಕೆಲಸ ಮಾಡ್ತಾರೆ, ಅದು ಬೆಂಗಳೂರು ಮಾತ್ರನಾ ಅಂತ?
Karnataka, ತಮಿಳ್ನಾಡು, ಆಂಧ್ರ ಮೂರು ಸ್ಟೇಟು ನಾವು ಮಾಡಿಕೊಡ್ತೀವಿ ಸರ್.
ಮೂರು ಸ್ಟೇಟ್ಗಳಲ್ಲಿ ಇವ್ರು ವರ್ಕ್ ಇರುತ್ತೆ. ಕರ್ನಾಟಕ, ಆಂಧ್ರ, ತಮಿಳ್ನಾಡು. ನೀವು ಯಾವ ಸ್ಟೇಟ್ ಅವ್ರು ಬೇಕಾದ್ರೆ ಕಾಲ್ ಮಾಡ್ಬೋದು, ಕರ್ಕೊಂಡು ಹೋಗ್ಬೋದು. ಜೊತೆಗೆ ನೋಡೋಣ ಏನೆಲ್ಲ ಇರುತ್ತೆ, ಯಾವ ರೀತಿ ವರ್ಕ್ ಮಾಡುತ್ತೆ ಮಷೀನು, ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ, ಬನ್ನಿ.
ಇವಾಗ ನಾವು ಈ ಮಿಷಿನ್ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ನೀರಿದ್ದರೆ ನೀರಿದೆ ಅಂತ ಕೊಡ್ತೀವಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ಬಿಡ್ತೀವಿ ಸ್ಪಾಟಲ್ಲಿ.
ಓಕೆ
ಈ ಪಾಯಿಂಟು ಪಕ್ಕ ಪಾಯಿಂಟ್ ಎಕ್ಸಾಕ್ಟ್ ಪಾಯಿಂಟ್ ನಾವು ಇಟ್ಕೊಡ್ತೀವಿ ಸರ್. ವಾಸ್ತು ಪ್ರಕಾರ ನಿಮಗೆ ಎಲ್ಲಿ ಬೇಕಾದರೂ ಪಾಯಿಂಟ್ ಹುಡ್ಕೊಡ್ತೀವಿ.
ಓಕೆ
ಪಕ್ಕ ನೀರಿದ್ರೆ ನೀರಿದೆ ಅಂತ, ಇಲ್ಲಾಂದರೆ ಇಲ್ಲ.
ಓಕೆ ಸೂಪರ್ ಸರ್. ಈಗ ನೋಡೋಣ ನೀರು ಎಲ್ಲಿದೆ ಈ ಜಾಗದಲ್ಲಿ ನೋಡೋಣ. ಎಸ್ ಸರ್, ಹಾಂ ನೋಡಿ ವೀಕ್ಷಕರೇ, ನೋಡ್ತಾ ಇದೀವಿ, ನೋಡೋಣ. ಓಕೆ, ಹಾಂ ಇಲ್ಲಿ ಸ್ಪೀಡ್ ಆಗ್ತಿದೆ ಸರ್, ಅಂದರೆ ನೀರಿದೆ ಅಂತಲ್ಲ ಇಲ್ಲಿ.
ಹ್ಞೂ, ನೀರಿದೆ.
ಓಕೆ ನೋಡಿ ನೋಡಿ ವೀಕ್ಷಕರೇ, ಎಷ್ಟು ಸ್ಪೀಡಾಗಿ ತಿರುಗ್ತಾ ಇದೆ. ಸೊ ಹಾಗಾದರೆ ಈ ಸ್ಪಾಟಲ್ಲಿ ನೀರಿದೆ.
ಇದು ಮಾರ್ಕ್ ಐದು ಮೀಟ್ರ್ ಹಾಕಿ ಸರ್ವೆ ಮಾಡ್ಬೇಕು ಸರ್. ಇದು ಇದನ್ನು ಎಕ್ಸಾಕ್ಟ್ಲಿ ನಾವು ಪಾಯಿಂಟ್ ಕೊಡಲಿಕ್ಕಾಗಲ್ಲ. ಇಲ್ಲೇ ಈ ಲೇಔಟಲ್ಲಿ ಎಲ್ಲಿದೆ ಮತ್ತೆ ನಾವು
ಹೇಳಿ ಹೇಳಿ ನೋಡೋಣ ನೀರು ಎಲ್ಲೆಲ್ಲಿ ಇರುತ್ತೆ ಅಂತ. ಓಕೆ, ಇಲ್ಲಿದೆ. ಎಸ್, ಸೂಪರ್.
ಇಲ್ಲಿದೆ ಸರ್.
ಹಾಂ ಸರ್, ಓಕೆ,
ಓಕೆ ಸರ್,
ಇಲ್ಲಿದೆ ನೀರು.
ನೀರಿದೆ ಸರ್ ಇಲ್ಲಿ.
ಓಕೆ,
ಸರ್ ಇದು ಇಪ್ಪತ್ತು ಮೀಟ್ರ್ ನಮಗೆ ಸರ್ವೆ ಮಾಡಬೇಕಾಗುತ್ತೆ.
ಇಪ್ಪತ್ತು ಮೀಟ್ರು.
ಇಪ್ಪತ್ತು ಮೀಟ್ರ್ ಸರ್ವೆಯಲ್ಲಿ ನಮಗೆ ಮಿಷಿನ್ ಬಂದು ಇಲ್ಲಿ ಐದರಲ್ಲಿ ಮಾರ್ಕ್ ಹಾಕಿದ್ದೀವಿ. ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತೀವಿ.
ಓಕೆ,
ಇಲ್ಲಿಂದ ನಾವು ಇಪ್ಪತ್ತು ಮೀಟ್ರ್ ಸರ್ವೆ ಮಾಡಿದಾಗ ಆ ಗ್ರಾಫಲ್ಲಿ ನೀರು ಬರುತ್ತೋ ಇಲ್ವ ಅಂತೇಳಿ ನಮ್ಗೆ ಗೊತ್ತಾಗುತ್ತೆ.
ಓ ಗ್ರಾಫಲ್ಲೇ ತೋರಿಸ್ಬಿಡುತ್ತೆ ನೀರಿದೆಯಲ್ಲ ಅಂತ.
ಹೌದೌದು, ಗ್ರಾಫಲ್ಲಿನೇ ನಮ್ಗೆ ನೀರಿದೆಯೇ ಇಲ್ಲ ಅಂದ್ಬಿಟ್ಟು ಮತ್ತೆ ನಾವು ಗೊತ್ತಾಗುತ್ತೆ.
ಓಕೆ,
ಆಮೇಲೆ ಇನ್ನೊಂದು ಮಿಷಿನ್ ಇದೆ, ಅದರಲ್ಲಿ ಪಕ್ಕ ನೀರಿದೆಯಲ್ಲ ಅಂದ್ರೆ ಇನ್ನೊಂದು ಮಿಷಿನಲ್ಲಿ,
ಓ ಆ ಮಷಿನ್ ಇಟ್ಟಿದ್ದೀರ ಅಲ್ಲಿ. ಓಕೆ ಓಕೆ, ಎಸ್ ಹೇಳಿ ಸರ್.
ಈ ಮಿಷಿನ್ ಈ ಮಿಷಿನಲ್ಲಿ ನಮಗೆ ನೀರಿದೆಯೋ ಇಲ್ವಾ ಅನ್ನೋದಕ್ಕೆ ಈ ಮಿಷಿನ್ ನಮಗೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ತೋರಿಸ್ಕೊಡುತ್ತೆ.
ಹಾಂ ಸರ್. ಓಕೆ ಸೂಪರ್. ನೋಡಿ ನೋಡ್ತಿರ್ಬೋದು ಇಲ್ಲಿ ಮಷಿನ್ ಅಂದರೆ ಪರ್ಫೆಕ್ಟಾಗಿ ನಿಮ್ಮ ಕಣ್ಮುಂದೆನೇ ಗ್ರಾಫ್ ತೋರಿಸ್ತಾರೆ. ಲ್ಯಾಪ್ಟಾಪ್ ತೊಗೊಂಡು ಬಂದಿರ್ತಾರೆ ಸರ್, ಆ ಗ್ರಾಫ್ ತೋರಿಸ್ತಾರೆ ನೀರಿದೆಯಲ್ಲ ಅಂತ ಹೇಳ್ಬಿಟ್ಟು. ನೀವು ನೋಡಿಬಿಟ್ಟು ಬೇಕಾದ್ರೆ ಚೆಕ್ ಮಾಡ್ಬೋದು. Okay done. Yes sir, ಈಗ ಸೆಟಪ್ ಮಾಡ್ಕೊಂಡಿದ್ದೀರಾ ಸರ್? ಈ ಸೆಟಪ್ ಬಗ್ಗೆ ಫುಲ್ ಮಾಹಿತಿ ಕೊಟ್ಬಿಡಿ ನಮ್ಮ ವೀಕ್ಷಕರಿಗೆ.
ಈ ಇದು ಈ ಸಿಸ್ಟಮಲ್ಲಿ ನಮಗೆ ಏನು ಗೊತ್ತಾಗುತ್ತೆ ಅಂದರೆ ಎಷ್ಟು ರಾಕಲ್ಲಿ ನೀರು ಬರ್ತಾಯಿದೆ, ಗಟ್ಟಿ ರಾಕಲ್ಲಿ ಬರ್ತಾಯಿದೆ, ಮತ್ತು ಆ ರಾಕಲ್ಲಿ ನೀರಿದೆಯೋ ಇಲ್ವೋ ನಮಗೆ ಎಕ್ಸಾಕ್ಟಿ ನಮ್ಗೆ ಗೊತ್ತಾಗುತ್ತೆ. ಇದು ನೀರಿಲ್ಲ ಅಂದರೆ ನಾವು ಈ ಪಾಯಿಂಟ್ ನಾವು ಕ್ಯಾನ್ಸಲ್ ಮಾಡ್ತೀವಿ. ಇಷ್ಟೊತ್ತು ಎರಡು ಅವರ್ ಕೆಲಸ ಮಾಡಬೇಕಾಗುತ್ತೆ. ಎರಡು ಅವರ್ ಕೆಲಸ ಮಾಡೋದ್ರಲ್ಲಿ ನಮ್ಗೆ ನೀರಿಲ್ಲ ಅಂದಾಗ ನೆಕ್ಸ್ಟ್ ಪಾಯಿಂಟಿಗೆ ನಾವು ಹೋಗ್ಬೇಕಾಗುತ್ತೆ.
ನೀರಿದ್ದರೆ ಮಾತ್ರನೇ ಅವ್ರಿಗೆ ಪಾಯಿಂಟ್ ಕೊಡ್ತೀವಿ, ಇಲ್ಲಾಂದರೆ ಪಾಯಿಂಟು ಯಾವುದೇ ಕಾರಣಕ್ಕೂ ಪೋ ಕೊಡೋದಿಲ್ಲ. ಇದರಲ್ಲಿ ಮಾರ್ಕ್ ಹಾಕಿದ್ದೀವಿ, ನೀರಿದೆ ಅಂತ ತೋರಿಸುತ್ತೆ. ಇದು ಲೊಕೇಟರ್ ಅಂದ್ಬಿಟ್ಟು ಎಷ್ಟು ಅಡಿಲಿ ಎಷ್ಟು ಪ್ಯಾಚರ್ಸ್ ಜಾಸ್ತಿ ಇರುತ್ತೋ ಅಲ್ಲಿ ಮಾತ್ರ ಅವಾಯ್ಡ್ ಮಾಡಿ ನಮ್ಗೆ ತೋ ತೋರಿಸ್ಕೊಡುತ್ತೆ. ಆಮೇಲೆ ನಾವು ಮೀಟ್ರ್ ಹಾಕಿ ನಾವು ಚೆಕ್ ಮಾಡಿದಾಗ ಅದರಲ್ಲಿ ನೀರು ಇದೆಯಲ್ಲ ಅಂದ್ಬಿಟ್ಟು ನಮಗೆ ಪ್ರೊಫೈಲಲ್ಲಿ ಗೊತ್ತಾಗುತ್ತೆ.
ಓಕೆ, ಪ್ರೊಫೈಲಾ ಎಲ್ಲಿದೆ ಸರ್ ಅದು? ಓಕೆ, ಹೇಳಿ ಬಗ್ಗೆ ಸರ್, ಇದ್ರ ಬಗ್ಗೆ ಹೇಳಿ. ಎಸ್,
ಮ್ಯಾಕ್ಸ್ ಅಂದ್ಬಿಟ್ಟು ಕಂಪ್ನಿ ಇದು.
ಹಾಂ ಹಾಂ
ಇದು ಗ್ರಾಫ್ ಬರುತ್ತೆ. ನಾವು ಸರ್ವೆ ಮಾಡ್ತಾ ಹೋಗಿದಾಗ ಒಂದೊಂದು ಮೀಟ್ರಿಗೂ ನಾವು ಸರ್ವೆ ಮಾಡ್ತಾ ಇಪ್ಪತ್ತು ಮೀಟ್ರ್ ಸರ್ವೆ ಮಾಡಿದಾಗ ನಮ್ಮ ಗ್ರಾಫ್ ಬರುತ್ತೆ. ಆ ಗ್ರಾಫಲ್ಲಿ ನೀರಿದ್ದರೆ ನೀರಿದೆ ಅಂತ ಬರುತ್ತೆ, ಇಲ್ಲಾಂದರೆ ಇಲ್ಲ ಅಂತ ಬರುತ್ತೆ. ಆವಾಗ ನಾವು ಇದನ್ನು ಅವ್ರಿಗೆ ಪಾಯಿಂಟ್ ಕೊಡ್ತೀವಿ.
ಹಾಂ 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 ಓ, ಇದನ್ನು ಮೇಜರ್ ಪಾರ್ಟ್ ಇದಕ್ಕೆ. Okay, super super sir. ಅಂದರೆ ಇಲ್ಲಿ ನಿಖರವಾಗಿ ಹೇಳ್ತೀರಾ ಇಲ್ಲಿ ಯಾವುದೇ ಥರ ಸುಮ್ಮನೆ.
ಹೌದೌದು, ನೀರಿದ್ದರೆ ನೀರಿದೆ ಅಂತ ಹೇಳ್ತೀವಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ತೀವಿ ಸರ್. ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀವಿ.
ಸರ್ ಈಗ ಗ್ರಾಫ್ ನೋಡಿದ್ವಿ ಸರ್, ಈಗ ಗ್ರಾಫ್ ಬಂದಿದೆ. ಸೊ ನೆಕ್ಸ್ಟ್ ಏನಿದೆ sir process?
Hundred percent graph ಬಂದಮೇಲೆ ಈ ಮಿಷಿನ್ನ ನಾವು ಚೆಕ್ ಮಾಡ್ತೀವಿ ಸರ್, ಫೈನಲ್ ಅಂದ್ಬಿಟ್ಟು.
Okay
final ಅಂತ ಚೆಕ್ ಮಾಡಿದಾಗ ಇಲ್ಲಿ ನೀರಿದೆಯಾ ಇಲ್ವೋ ಆ ಗ್ರಾಫಲ್ಲಿ ಅಂತೇಳಿ ನಮ್ಗೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಗೊತ್ತಾಗುತ್ತೆ.
okay okay
ಆವಾಗ ಅಲ್ಲಿ ಪಾಯಿಂಟಲ್ಲಿ ಪ್ಯಾಚರ್ಸ್ ಯಾವುದು ಇಲ್ಲ, ಗಟ್ಟಿ ರಾಕಲ್ಲಿ ಗಟ್ಟಿ ರಾಕ್ ಎಲ್ಲಿ ಬರುತ್ತೆ, ಮತ್ತು ರಾಕ್ಸ್ ಎಲ್ಲೆಲ್ಲಿ ನೀರಿದೆ ಅಂದ್ಬಿಟ್ಟು ನಮ್ಮ ಪಕ್ಕ ಗೊತ್ತಾಗ್ಬಿಡುತ್ತೆ. ನೀರಿಲ್ಲ ಅಂದರೆ ಪಾಯಿಂಟ್ ಕೊಡೋಕೆ ಹೋಗಲ್ಲ
ಓಕೆ ನೋಡಿ ವೀಕ್ಷಕರೇ, ಇದೊಂದು ಜಿನೆನ್ ಆಗಿರೋ ಮಷಿನ್ ಅಂತಲೇ ಹೇಳ್ಬೋದು. ಪಕ್ಕಾ ರಿಸಲ್ಟು, ಯಾವ ರೀತಿ ನೀರಿದೆ ಅಲ್ಲಿ. ಮತ್ತೆ ಜೊತೆಗೆ ಇಲ್ಲಿ ನಾವು ಸುಮಾರು ವಿಡಿಯೋಗಳನ್ನ ಮಾಡಿದ್ದೀವಿ, ಆದರೆ ಪ್ರೊಫೈಲು ಮತ್ತು ಗ್ರಾಫ್ಸ್ ಕೊಟ್ಟು ಯಾವುದೇ ಥರ ನಾವು ನೋಡಿರಲಿಲ್ಲ. ಸೊ ಫಸ್ಟ್ ಟೈಮು ಹಾಂ ಹಾಂ ಓಕೆ, ಇದು ಫಸ್ಟ್ ಟೈಮ್ ಈ ಥರ ನಾವು ನೋಡ್ತಾ ಇದೀವಿ. ಅಂದರೆ ಪ್ರೊಸೆಸ್ ನೋಡಿ ಅವ್ರದ್ದು ಟೋಟಲ್ ಒಂದು ಇಪ್ಪತ್ತು ಮೀಟ್ರ್ ಹಾಕ್ತೀರಾ ಸರ್? ಇದು ಇಪ್ಪತ್ತು ಮೀಟ್ರ್ ಹಾಕ್ತಾರೆ. ಇಪ್ಪತ್ತು ಮೀಟ್ರಲ್ಲಿ ಒಂದು ಎರಡು ಅವರ್ ಕೆಲಸ ಅಂತೆ ನೋಡಿ. ಸೂಪರ್, ತುಂಬ ಅಡ್ವಾನ್ಸ್ಡ್ ಟೆಕ್ನಾಲಜಿ ಸರ್ ಇದು.
ಸರ್. ಈ ಮಿಷಿನ್ ಬಂದು ನಾವು ಎಕ್ಸಾಕ್ಟ್ ಅದು ಅದೇ ನಮ್ಮನ್ನ ಚೂಸ್ ಮಾಡಿ ಜಾಗಕ್ಕೆ ಒಳ್ಳೆ ಪ್ಯಾಚಸ್ ಇರೋ ಕಡೆ ಕರ್ಕೊಂಡು ಹೋಗುತ್ತೆ. ನಾವೇನು ಅದು ಯಾವ ಕಡೆ ಹೋಗುತ್ತೋ ಆ ಕಡೆ ಕರ್ಕೊಂಡು ನಮ್ಮನ್ನು ಹೋಗುತ್ತೆ.
ಡೈರೆಕ್ಷನ್ ಯಾಕಡೆ ನೋಡಿ. ಓಕೆ ಓಕೆ, ಈ ಡೈರೆಕ್ಷನ್ ಎಲ್ಲೆಲ್ಲಿ ನೀರಿದೆ ಅಂತ ತೋರಿಸ್ತಾ ಇದೆ ಇಂಡಿ ಅಂದರೆ.
ಅದು ನಾವೇನು ತಿರ್ಗ್ಸೋಂಗಿಲ್ಲ, ಅದೇನೇ ಪಾಯಿಂಟ್ ಎಕ್ಸಾಕ್ಟ್ ಪಾಯಿಂಟ್ ಕರ್ಕೊಂಡು ಹೋಗುತ್ತೆ.
Super sir, super. Yes sir, ಈಗ ಜೆ ಪಿ ಎಂಟರ್ಪ್ರೈಸಸ್ಗೆ ಯಾಕೆ ಬರಬೇಕು ಅಂತ ನಮ್ಮ ನೋಡುವ ಅಂದರೆ ರೈತರಿಗೆ ಹೆಲ್ಪ್ಫುಲ್ ಆಗುತ್ತೆ, ಯಾರಿಗೆಲ್ಲ ಹೆಲ್ಪ್ಫುಲ್ ಆಗುತ್ತೆ ಅಂತ ಇದು.
ಇದು ರೈತರಿಗೆ ಮುಖ್ಯವಾಗಿ ಪ ಒಂದು ಎರಡು ಪಾಯಿಂಟುಗಳು ಇಲ್ಲ ಐದು ಪಾಯಿಂಟ್ ಕೊರೆಸಿ ನೀರಿಲ್ದಿರ ನೊಂದಿರೋವ್ರಿಗೆ ಪಕ್ಕ ನಾವು ಅವ್ರಿಗೆ ಏನು ಇವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನೀರು ಬರಂಗೆ ನಾವು ಮಾಡಿಕೊಡ್ತೀವಿ ಅವ್ರಿಗೆ. ಯಾಕಂದರೆ ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ಬಿಡ್ತೀವಿ, ಇದ್ದರೆ ಇದೆ ಅಂತ ಹೇಳ್ತೀವಿ. ಯಾವುದೇ ರೀತಿ ಮೋಸ ಆಗಲ್ಲ. ಟೆಕ್ನಾಲಜಿನ ನಂಬಿ ಅವ್ರ ಅದರಿಂದ ಹೋಗಿ.
ಸೊ ಈಗ ಜೆ ಪಿ ಎಂಟರ್ಪ್ರೈಸಸ್ಗೆ ಯಾಕೆ ಬರಬೇಕು ಅಂತ ವೀಕ್ಷಕರು?
ಜೆ ಪಿ ಎಂಟರ್ಪ್ರೈಸಸ್ ಯಾಕೆ ಬರಬೇಕಂದ್ರೆ ರೈತರು ತುಂಬ ಜನ ಫೈಲ್ಯೂರ್ ಆಗಿರೋಂಥ ಸಂಗತಿಗಳು ಇದೆ. ಅವರೆಲ್ಲನೂ ನಮ್ಮ ಹತ್ರ ಬಂದಾಗ ಅಮೌಂಟ್ ಸೇವ್ ಮಾಡ್ಬೋದು. ಯಾಕಂದರೆ ಫೈಲ್ಯೂರ್ ಆಗೋಕ್ಕೆ ಚಾನ್ಸಸ್ ಇಲ್ಲ. ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡ್ತೀವಿ. ನಮ್ಮ ಹತ್ರ ಲೊಕೇಟರ್ ಇದೆ, ಪ್ರೊಫೈಲರ್ ಇದೆ, I P machine ಇದೆ. ಮೂರು ಮಿಷಿನ್ ಇರೋದ್ರಿಂದ ಅವು ಯಾವುದೇ ಕಾರಣಕ್ಕೂ ಅವನಿಗೆ ಫೈಲ್ಯೂರ್ ಆಗೋ ಚಾನ್ಸಸ್ ಇಲ್ಲ. ಯಾಕಂದರೆ ಅವ್ನು ಇದ್ದರೆ ಇದೆ ಅಂತ ಹೇಳ್ತೀವಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ಬಿಡ್ತೀವಿ. ಯಾಕಂದರೆ ಗ್ರಾಫ್ ಎಲ್ಲ ಗೊತ್ತಾಗ್ಬಿಡುತ್ತೆ,
ಹ್ಞೂ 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 ಓ, ಗ್ರಾಫಲ್ಲಿ ಎಲ್ಲ ಗೊತ್ತಾಗ್ಬಿಡುತ್ತೆ ನೀರಿದೆಯಲ್ಲ, ಆಮೇಲೆ ಪ್ರೊಫೈಲಲ್ಲಿ ಇರುತ್ತೆ.
ಗ್ರಾಫಲ್ಲೆಲ್ಲ ಗೊತ್ತಾಗುತ್ತೆ. ಪ್ರಾಪ್ I P I ಪಿಯಲ್ಲಿ ಗ್ರಾಫ್ ಬರುತ್ತೆ, ಅದನ್ನು ಸಹ ನಾವು ಅನಾಲಿಸ್ ಮಾಡಿಬಿಟ್ಟು ನಿಮಗೆ ಪಕ್ಕಾ ರಿಸಲ್ಟ್ ಕೊಡ್ತೀವಿ.
ವೀಕ್ಷಕರೇ, ಜೆ ಪಿ ಎಂಟರ್ಪ್ರೈಸಸ್ ಅವರು ಯು ಎಸ್ ಎ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಹಂಡ್ರೆಡ್ ಪರ್ಸೆಂಟ್ ನೀರು ಬರುವಂತಹ ಕಾರ್ಯಕ್ರಮ ಮಾಡ್ತಾರೆ. ಅಂದರೆ ಈ ಮಷಿನ್ ಆ ರೀತಿ ವರ್ಕ್ ಮಾಡುತ್ತೆ. ಜೊತೆಗೆ ನೀವು ನೋಡ್ತಿರ್ಬೋದು ಸರ್, ಇದು ಏನು ಅಂತ, ಇದು ಲೊಕೇಟರ್ ಏನು ವರ್ಕ್ ಮಾಡುತ್ತೆ ಸರ್ ಇದು?
ಲೊಕೇಟರ್ ಸರ್, ಇದು ಹೆವಿ ಪ್ಯಾಚರ್ಸ್ ಇರೋ ಜಾಗದಲ್ಲಿ ಐಡೆ ಐಡೆಂಟಿಫೈ ಮಾಡಿಕೊಡುತ್ತೆ.
ಓಕೆ, ಅಂದರೆ ನೀರು ಎಲ್ಲಿ ಜಾಸ್ತಿ ಇದೆ ಅಲ್ಲಿ ಐಡೆಂಟಿಫೈ ಮಾಡಿಕೊಡುತ್ತೆ.
ಹೌದೌದು, ಅಲ್ಲಿ ಐಡೆಂಟಿಫೈ ಮಾಡಿಕೊಡುತ್ತೆ.
ಓಕೆ ಸರ್, ಇದು ಇಲ್ಲಿಂದ ಅಲ್ಲಿವರೆಗೂ ಒಂದು ಇಪ್ಪತ್ತು ಮೀಟ್ರು ಟೇಪ್ ಹಾಕಿದ್ರೆ ಏನು ಸರ್ ಇದು?
ಇದು ಒಂದೊಂದು ಮೀಟ್ರಿಗೂ ನಾವು ಸರ್ವೆ ಮಾಡ್ತಾ ಹೋದರೆ ಆವಾಗ ನಮಗೆ ಗ್ರಾಫ್ ಬರುತ್ತೆ ಪ್ರೊಫೈಲರಲ್ಲಿ.
ಹ್ಞೂ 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 ಹ್ಞೂ
ಆವಾಗ ನಮಗೆ ನೀರಿದೆ ಅಂತ ತೋರಿಸ್ಕೊಡುತ್ತೆ.
ಓಕೆ, ಗ್ರಾಫ್ ಬರುತ್ತೆ. ವೀಕ್ಷಕರೇ ನೋಡ್ತಿರ್ಬೋದು, ಇಲ್ಲಿ ನಮ್ಮ ವೀಕ್ಷಕರೇ ತೋರಿಸ್ರಿ. ಇದು ನಿಮಗೆ ಟೋಟಲ್ ನಿಮ್ಮ ಕಣ್ಣು ಮುಂದೆನೇ ಪಿಕ್ಚರ್ ತೋರಿಸ್ತಾರೆ. ಇದರಲ್ಲಿ ಗ್ರಾಫ್ ಬರುತ್ತೆ, ಎಷ್ಟು ಪರ್ಸೆಂಟ್ ನೀರಿದೆ ಅಂತ ತೋರಿಸುತ್ತಲ್ವ ಸರ್ ಇದು?
ಅದು ಗ್ರಾಫಲ್ಲಿ ನೀರಿದೆಯಲ್ಲ ಅಂತ ತೋರಿಸ್ಕೊಡುತ್ತೆ.
ಓಕೆ, ನೀರು ಇದೆಯಾ ಇಲ್ಲೋ ಅಂತ ತೋರಿಸ್ಕೊಡುತ್ತೆ ಈ ಈ ಟೆಕ್ನಾಲಜಿ, ಅಂದರೆ ಈ ಮಷೀನಿಂದ. ನೆಕ್ಸ್ಟ್ ನೋಡಿ, ಇವ್ರ ಪ್ರೊಸೆಸ್ ಹೇಗಿರುತ್ತೆ ಅಂದರೆ ಪರ್ಫೆಕ್ಟ್ ಆಗಿರುತ್ತೆ. ಇವ್ರು ಮಿನಿಮಮ್ ಒಂದು ಎರಡು ಅವರ್ ಟೈಮ್ ತೊಗೊಂಡು ಅಲ್ಲಿಂದ ಟೇಪ್ ಹಾಕ್ತಾರೆ ಒಂದು ಇಪ್ಪತ್ತಡಿ. ನೀವು ಮುಂದೆ ನೋಡ್ತಿರ್ಬೋದು, ನಮ್ಮ ವೀಕ್ಷಕರ ಮಷಿನ್ ತೋರಿಸ್ರಿ. ಎಸ್ ಸರ್, ಆ ಮಷಿನ್ನು ಏನು ಏನು ತೋರಿಸುತ್ತೆ?
I P machine sir, I P machine ಅದು ಎಲ್ಲಿ ಗಟ್ಟಿ ರ್ಯಾಕ್ ಬರ್ತಾ ಇದೆ, ಎಲ್ಲಿ ನೀರಿದೆಯೋ ಇಲ್ವೋ ಆ ಪಾಯಿಂಟಲ್ಲಿ ಅಂದ್ಬಿಟ್ಟು ನಮ್ಗೆ ತೋರಿಸ್ಕೊಡುತ್ತೆ.
ಹಾಂ ಹ್ಞೂ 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 ಓಕೆ ವೀಕ್ಷಕರೇ ನೋಡಿ, ಇದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುವಂತಹ, ಅಂದರೆ ನೀರು ಬಿದ್ದೇ ಬೀಳುವಂತ ಬಿದ್ದೇ ಬೀಳುತ್ತೆ ಈ ಮಷೀನು. ಅಂದರೆ ಅಷ್ಟು ಫೈಂಡ್ ಔಟ್ ಮಾಡುತ್ತೆ, ನಿಖರವಾಗಿರುತ್ತೆ. ಜೊತೆಗೆ ಆ ಪಿಕ್ಚರ್ ನಿಮ್ಮ ಹತ್ರ ಕಣ್ಣು ಮುಂದೆನೇ ತೋರಿಸ್ತಾರೆ. ಏನು ಅಂದರೆ ನೀರು ಎಷ್ಟಿದೆ ಮತ್ತು ಎಷ್ಟು ಅಡಿ ಬರುತ್ತೆ, ಈ ಎಲ್ಲಿ ಪಾಯಿಂಟ್ ಹಾಕಬೇಕು, ಪ್ರತಿಯೊಂದು ಕೂಡ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾರೆ. ಜೊತೆಗೆ ವಾಸ್ತು ಪ್ರಕಾರನೂ ಕೂಡ ಇವ್ರು ಹೇಳ್ತಾರೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಇವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾರೆ. ವೀಕ್ಷಕರೇ, ಯಾಕೆ ಈ ಮಷೀನಿಂದ ನಾವು ಬೋರ್ ಹಾಕೋಬೇಕಂದ್ರೆ, ಫಾರ್ ಎಕ್ಸಾಂಪಲ್ ಇವರೇ ಇದ್ದಾರೆ, ಸುಮಾರು ಐದು ಬೋರ್ಗಳನ್ನ ಕೊರೆಸಿದ್ದಾರೆ, ಒಂದಕ್ಕೂ ನೀರು ಬಿದ್ದಿರಲಿಲ್ಲ. ಸೊ ಜೋಸೆಫ್ ಸರ್ ಬಂದ ಮೇಲೆ ಮಷಿನ್ ವರ್ಕ್ ಮಾಡಿದ್ಮೇಲೆ ಇಲ್ಲೇ ನಿಖರವಾಗಿ ನೀರು ಬೀಳುತ್ತೆ ಅಂತ ಹೇಳಿದ್ಮೇಲೆ ಬೋರ್ ಹಾಕ್ಸಿದ್ದಾರೆ. ಎಸ್ ಹಂಗಲ್ಲಿ ಹೇಳಿ, ಯಾವ ರೀತಿ ಇತ್ತು ಅಂತ.
ಸರ್, ನಾವು ಐದು ಬೋರು ಕಡ್ಡಿನಲ್ಲಿ ಚೆಕಪ್ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಚೆಕಪ್ ಮಾಡಿಸಿದ್ಮೇಲೆ ನಮಗೆ ನೀರು ಸಿಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರು ಜೋಸಫ್ ಸರ್ ಮಿಷಿನಲ್ಲಿ ನಮಗೆ ಒಂದೇ ಪಾಯಿಂಟಲ್ಲಿ ಏಳ್ನೂರು ಅಡಿಲಲ್ಲಿ ನಮಗೆ ನೀರು ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಪಾಸಾಗಿದೆ ನಮ್ಮದು, ಆಲ್ರೆಡಿ ಓಡ್ತಾ ಇದೆ,
ಹ್ಞೂ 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 ಓಕೆ, ಅಂದರೆ ಈಗ ನಮ್ಮ ನೋಡುವಂಥ ವೀಕ್ಷಕರು ಈ ಜೋಸೆಫ್ ಸರ್ನ ಕರೆಸಿ ವರ್ಕೌಟ್ ಅಂದರೆ ವರ್ಕೌಟ್ ಆಗುತ್ತಾ ಅಂತದು, ಮೋಸ ಇಲ್ವಾ ಯಾವುದೇ ಥರ?
ವರ್ಕೌಟ್ ಆಗುತ್ತೆ ಸರ್, ಯಾವುದು ಮೋಸ ಇಲ್ಲ ಸರ್, ವರ್ಕೌಟ್ ಆಗುತ್ತೆ.
ಓಕೆ ವೀಕ್ಷಕರೇ, ದಯವಿಟ್ಟು ನಮ್ಮ ಏನು ಕರ್ನಾಟಕದಲ್ಲಿ ತುಂಬ ಸುಮಾರು ಬೋರ್ವೆಲ್ಗಳನ್ನ ಕೊರೆಸಿದ್ದಾರೆ, ಯಾವುದೇ ಯಾವ ಒಂದೇ ಒಂದು ಪಾಯಿಂಟು ಕೂಡ ಫೇಲ್ ಆಗದೇ ವರ್ಕ್ ಮಾಡಿದ್ದಾರೆ. ದಯವಿಟ್ಟು ಇವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಪ್ರತಿಯೊಂದು ಡೀಟೇಲ್ಸ್ ಹೇಳ್ತಾರೆ.
ಕಟ್ ಮಾಡಿ. ಓಕೆ ಅಂಕಲ್. ವೀಕ್ಷಕರೇ, ಅಂದರೆ ಯು ಎಸ್ ಎ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಯಾವುದೇ ಥರ ನಾವು ಪದೇ ಪದೇ ಯಾಕೆ ಹೇಳ್ತೀವಿ ಅಂದರೆ ಯಾವುದೇ ಥರ ಫೇಲ್ ಇರೋದಿಲ್ಲ ಫೇಲ್ ಇರೋದಿಲ್ಲ ಅಂದರೆ ಇವರು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಎಸ್ ಸರ್. ಸರ್, ನೋಡುವಂಥ ವೀಕ್ಷಕರು ಈಗ ಯಾವ ಮೂಲೆಯಿಂದ ಬೇಕಾದ್ರೂ ಕಾಲ್ ಮಾಡ್ಬೋದಾ? ಕರ್ನಾಟಕ, ಆಂಧ್ರ, ತಮಿಳ್ನಾಡು ಎಲ್ಲೆಲ್ಲ ಅಂದರೆ ಸಂಪೂರ್ಣವಾಗಿ ಮಾಡ್ತೀರಾ ಅಂತ?
Karnataka, Tamil Nadu, Andhra ಈ ಮೂರು ಸ್ಟೇಟಲ್ಲಿನೂ ನಾವು ಎಕ್ಸಾಕ್ಟಾಗಿ ಪಾಯಿಂಟ್ ಮಾಡಿಕೊಡ್ತೀವಿ ಸರ್.
ಓಕೆ ಸರ್, ನೋಡುವಂಥ ವೀಕ್ಷಕರು ನಿಮ್ಮ ಆಫೀಸ್ಗೆ ಬರ್ಬೇಕಂದ್ರೆ ಎಲ್ಲಿ ಬರ್ಬೇಕಂತ?
ಆ ಅತ್ತಿಬೇಲ್ ಹತ್ರ ಸೂರ್ಯ ಸಿಟಿ ಅಂದ್ಬಿಟ್ಟು, ಆ ಸೂರ್ಯ ಸಿಟಿ ಬಂದರೆ ನಾವು ಅಲ್ಲಿ ಆಫೀಸ್ ಇರುತ್ತೆ, ಆಫೀಸಲ್ಲಿ ಬಂದು ನಾವು ಭೇಟಿ ಮಾಡ್ಬೋದು.
ಹ್ಞೂ ಸರ್, ಈಗ ನಮ್ಮ ರೈತರಿಗೂ ಯೂಸ್ಫುಲ್ ಆಗುತ್ತೆ, ಜೊತೆಗೆ ಅಪಾರ್ಟ್ಮೆಂಟ್ ಕಟ್ತಾ ಇರ್ತಾರೆ, ಮನೆಗಳು ಕಟ್ತಿರ್ತಾರೆ, ಇಂಡಿವಿಜುವಲ್ ಹೌಸ್ ಇರುತ್ತೆ, ಸೊ ಅಂಥವ್ರಿಗೆಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತಾರೆ ಅದು.
ಹೌದು ಸರ್, ಸೈಟಲ್ಲಿಯೂ ಮಾಡಿಕೊಡ್ತೀವಿ, ಅಗ್ರಿಕಲ್ಚರ್ ಲ್ಯಾಂಡಲ್ಲೂ ಮಾಡಿಕೊಡ್ತೀವಿ.
ಹಾಂ ಹ್ಞೂ ಹ್ಞೂ
ಅವ್ರಿಗೆ ಏನು ಬೇಕೋ ಎಕ್ಸಾಕ್ಟ್ ಪಾಯಿಂಟ್ ನಾವು ಮಾಡ್ಕೊಡ್ತೀವಿ.
ಎಕ್ಸಾಕ್ಟ್ ಪಾಯಿಂಟು ಕೂಡ ಮಾಡಿಕೊಡ್ತೀರಾ. ಓಕೆ, ನೋಡೋಲ್ಲ ವೀಕ್ಷಕರೇ, ದಯವಿಟ್ಟು ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇವ್ರ ನಂಬರ್ ಕೆಳಗಡೆ ಸ್ಕ್ರೋಲ್ ಆಗ್ತಿರುತ್ತೆ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಪ್ರತಿಯೊಂದು ಡೀಟೇಲ್ಸ್ ಹೇಳ್ತಾರೆ. ಸರ್, ಕೊನೆಯದಾಗಿ ನಮ್ಮ ಔರಾ ಟಿವಿ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೋಡೋಂಥ ವೀಕ್ಷಕರಿಗೆ ಏನು ಹೇಳ್ತೀವಿ ಅಂದರೆ, ಸುಮಾರು ಬೋರ್ಗಳು ಕೊರೆಸಿ ಫೈಲೂರ್ ಆಗಿರ್ತಾರೆ. ಅವ್ರು ನಮ್ಮನ್ನು ಒಂದು ಸತಿ ಭೇಟಿ ಮಾಡಿ ಅವ್ರಿಗೆ ನಾವು ಪಕ್ಕ ಅವ್ರಿಗೆ ನೀರಿದೆಯೋ ಇಲ್ಲ ಅಂದ್ಬಿಟ್ಟು ಅವ್ರಿಗೆ ಪಕ್ಕ ರಿಸಲ್ಟ್ ಕೊಡ್ತೀವಿ.
ವೀಕ್ಷಕರೇ, ನೋಡಿದ್ರಲ್ಲ, ಏನು ಅಂದರೆ ನೀವು ಸುಮಾ ಹತಾಶರಾಗಿರ್ತೀರ, ಬೋರ್ವೆಲ್ ಕೊರೆಸಿರ್ತೀರ, ಒಂದು ಅಥವಾ ಎರಡು ಮೂರು ಕೊರೆಸಿರ್ತಾರೆ, ನೀರು ಬೀಳ ಬಿದ್ದಿರಲ್ಲ. ಸೊ ಅಂಥವರು ಕೂಡ ಅಲ್ಲಿ ಇದೆ ಅಂದರೆ ಯಾವ ಎಲ್ಲಿ ಬೋರ್ವೆಲ್ ಹಾಕ್ಬೇಕನ್ನೋದು ನಿಮ್ಗೆ ಗೊತ್ತಿಲ್ಲದೆ ಬೋರ್ವೆಲ್ ಹಾಕಿರ್ತಾರೆ, ನೀರು ಬಿದ್ದಿರಲ್ಲ. ಸೊ ಅಲ್ಲಿ ಬಂದಮೇಲೆ ಇವ್ರು ಬಂದಮೇಲೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ನೀರು ಇದ್ದೇ ಇರುತ್ತೆ. ಸೊ ಆ ಜಾಗನ ಇವ್ರು ಹುಡುಕಿ ಕೊಡ್ತಾರೆ. ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸುವಂಥ ಸಮಯ. ಸರ್, ನಮ್ಮ ಔರಾ ಟಿವಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡಿದ್ದಕ್ಕೆ thank you sir.
ಒಂಬೈನೂರು ಅಡಿಯಲ್ಲಿ ನೀರು ಬಂದಿದೆ, ಎಕ್ಸಾಕ್ಟ್ ಲೈವಲ್ಲಿ ತೋರಿಸ್ತಾ ಇದೀವಿ ನಿಮಗೆ. ಇಲ್ಲಿ ನೋಡಿ, ನೀವೇ ನೋಡ್ಬೋದು ವೀಕ್ಷಕರು ವೀಕ್ಷಕರು ಒಂಬೈನೂರು ಅಡಿಯಲ್ಲಿ ನೀರು ಬರ್ತದೆ.